ಎರಡು ಪ್ರಮುಖರು ಇವರಿಗೆ ರಾಜೇಶ್ ದೇಶಪಾಂಡೆ ಅವರಿಂದ ಮಾಲಾರ್ಪಣೆ. ಮಹೇಶ್.
ಬೇಕು, ಭಾರತವನ್ನ ಆರ್ಥಿಕವಾಗಿ ಕಟ್ಟಬೇಕಾದ್ರೆ ನಾನು ಏನ್ ಮಾಡ್ಬೇಕನ್ನುವಂತ ಚಿಂತನೆಯೊಂದಿಗೆ ಮೊದಲ ಬಾರಿಗೆ ತಂದಿರತಕ್ಕಂತ ಜನ್ಧನ್ ಖಾತೆ ಯೋಜನೆ ಅಂತಂದ್ರು. ಯಾರು ಬ್ಯಾಂಕಿನ ವ್ಯವಹಾರ ಜೋಡಿನೇ ಇರ್ ಇಲ್ಲದೆ ಇರ್ತಕ್ಕಂತ ಐವತ್ತು ಕೋಟಿ ಜನರಿದ್ರು, ಅದರಲ್ಲಿ ನಲವತ್ತೆಂಟು ಕೋಟಿ ಜನರನ್ನ ಜೀರೋ ಅಕೌಂಟ್ ಮಾಡೋದ್ರ ಮುಖಾಂತರ ಬ್ಯಾಂಕ್ ವ್ಯವಹಾರಕ್ಕೆ ತಂದು ಜೋಡಿಸುವಂತ ಕೆಲಸ ಮೊದಲು ಯಾರಾದ್ರೂ ಮಾಡಿದ್ರೆ ಈ ಭಾರತದಲ್ಲಿ ನರೇಂದ್ರ ಮೋದಿ ಅವರು ಬಂಧುಗಳೇ, ನರೇಂದ್ರ ಮೋದಿ ಅವರು. ಇದಾದ ನಂತರ ಕೆಲವೊಂದಿಷ್ಟು ಜನ ಮಾತಾಡಿದ್ರು, ಏನು ಜನರನ್ನೆಲ್ಲರನ್ನು ಬ್ಯಾಂಕಿಂಗ್ ತಂದ್ರೆ ಭಾರತ ಅಭಿವೃದ್ಧಿ ಹೊಂದುತ್ತಾ ಅಂತೇಳಿ. ಅವ್ರ ಮುಂದಾಲೋಚನೆ ನೋಡಿ, ನಾನು ತಂದಿರ್ತಕ್ಕಂಥ ಬ್ಯಾಂಕ್ ವ್ಯವಹಾರ ಜೊತೆಗೆ ತಂದಿರ್ತಕ್ಕಂಥದ್ದು ಭ್ರಷ್ಟಾಚಾರ ರಹಿತವಾಗಿರ್ತಕ್ಕಂಥ ಆಡಳಿತ ನಡೆಸೋದಕ್ಕೋಸ್ಕರ ಅನ್ನುವಂಥ ಸಂದೇಶವನ್ನ ನರೇಂದ್ರ ಮೋದಿ ಅವರು ದೇಶದಲ್ಲಿದ್ದಂಥವ್ರು ಕೊಟ್ರು. ಈ ದೇಶದಲ್ಲಿ ಯೋಜನೆಗಳನ್ನು ರೂಪಿಸ್ಬೇಕಾದ್ರೆ ಯಾವ್ಯಾವ ರೀತಿಯ ಯೋಜನೆ ರೂಪಿಸಿದ್ರಂದ್ರೆ, ಈ ದೇಶದಲ್ಲಿರ್ತಕ್ಕಂಥ ತಾಯಂದ್ರು ನಾವೆಲ್ಲರೂ ನೋಡ್ತಾ ಇದ್ದೀವಿ, ಹೊರಗಡೆ ಕಟ್ಟಿ ಮೇಲೆ ನಾಲ್ಕು ಗಂಟೆಗೆ ನಾವು ವಾಕಿಂಗ್ ಹೋದ್ರೆ ನಮ್ಮೆಲ್ಲಾ ತಾಯಂದ್ರು ಚಸ್ಮಾ ಹಾಕೊಂಡ್ ಕೆರೆ ಜ್ವಾಳನೋ ಗೋಧಿನೋ ಹಸ್ ಮಾಡ್ತಾ ಇದ್ರು. ಯಾಕೆ ಹಸನ್ ಮಾಡ್ತಾರೆ, ಚಸ್ಮಾ ಯಾಕೆ ಬರುತ್ತೆ ನಮ್ ತಾಯಂದ್ರಿಗೆ ಅಂತೇಳಿ ನಮ್ಗೆ ಯಾರಿಗೂ ಕಲ್ಪನೆನೇ ಇರ್ಲಿಲ್ಲ. ಆದ್ರೆ ಅಲ್ಲಿರ್ತಕ್ಕಂಥ ನರೇಂದ್ರ ಮೋದಿ ಚಿಂತನೆ ಮಾಡ್ತಾರೆ, ನನ್ನ ದೇಶದಲ್ಲಿರ್ತಕ್ಕಂಥ ನಲವತ್ತು ವರ್ಷ ಮೀರ್ತಕ್ಕಂಥ ತಾಯಂದ್ರಿಗೆ ಯಾಕೆ ಚಸ್ಮಾ ಬರುತ್ತಂತೇಳಿ ಚಿಂತನೆ ಮಾಡಿ ಹೊಗೆಯ ಮುಕ್ತವಾಗಿರ್ತಕ್ಕಂಥ ಅಡಿಗೆಯನ್ನು ಮಾಡ್ಬೇಕಂತೇಳಿ ಉಜ್ವಲ ಯೋಜನೆಯನ್ನು ಕೊಡೋದ್ರ ಮುಖಾಂತರ ಈ ದೇಶದಲ್ಲಿ ಇರ್ತಕ್ಕಂಥ ಪ್ರತಿ ತಾಯಂದ್ರ ಜೀವನವನ್ನು ಹಸನು ಮಾಡಿರ್ತಕ್ಕಂಥವ್ರು ಹೇಳಿದ್ರೆ ನರೇಂದ್ರ ಮೋದಿ ಅವರ ಬಂಧುಗಳೇ. ಈ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ರೈತರು ಆರ್ಥಿಕ ಸಂಕಷ್ಟದಲ್ಲಿದ್ದಾರೆ, ಅವರೆಲ್ಲರ ಬಾಳವನ್ನು ಹಸನು ಮಾಡ್ಬೇಕು. ಯಾವ ರಾಜಕೀಯ ಪಕ್ಷನೂ ಸಹಿತ ರೈತರ ಬಗ್ಗೆ ಚಿಂತನೆ ಮಾಡಿರ್ಲಿಲ್ಲ. ಆ ಕಲ್ಪನೆ ಇಟ್ಟುಕೊಂಡು ನರೇಂದ್ರ ಮೋದಿ ಅವರು ಮಾಡ್ತಾರೆ ಕಿಸಾನ್ ಸನ್ಮಾನ ಯೋಜನೆ ಮುಖಾಂತರ ಪ್ರತಿ ರೈತರಿಗೂ ಕೇಂದ್ರದಿಂದ ಆರು ಸಾವಿರ ಹಣವನ್ನು ಕೊಡುವಂತ ಕೆಲಸವನ್ನು ಮಾಡ್ತಾರೆ. ನರೇಂದ್ರ ಮೋದಿ ಅವ್ರದ್ದು ಹೇಳ್ತಾ ಹೋದ್ರೆ ಎರಡು ದಿನ ಆದ್ರೂ ಸಾಲಂಗಿಲ್ಲ ಬಂಧುಗಳೇ. ದಯವಿಟ್ಟು ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೋತೀವಿ, ಬರ್ತಕ್ಕಂತ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಅವರು ಒಂದು ಸಂಕಲ್ಪ ತಗೊಂಡಿದ್ದಾರೆ, ಈ ಬಾರಿ ನಾನು ಆರ್ಟಿಕಲ್ ತ್ರೀ ಸೆವೆಂಟಿ ಅಂತ ತೆಗೆದಿದ್ದೀನಿ, ನಿಮ್ಮ ನಿಮ್ಮ ಬೂತಿನಲ್ಲಿ ಮುನ್ನೂರ ಎಪ್ಪತ್ತು ಮತಗಳ ಅಂತರದಿಂದ ನಮ್ಮ ಅಭ್ಯರ್ಥಿಗಳಿಗೆ ಲೀಡ್ ಕೊಡ್ಬೇಕನ್ನುವಂತ ಸಂಕಲ್ಪವನ್ನು ಮಾಡಿದ್ದಾರೆ. ಅದಕ್ಕೋಸ್ಕರ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ಈ ಐದು ವಾರ್ಡ್ನಿಂದ ಬಂದಿರತಕ್ಕಂಥ ಕಾರ್ಯಕರ್ತರಲ್ಲಿ ಒಂದೇ ಒಂದು ವಿನಂತಿ, ನಾಳೆಯಿಂದನೇ ತಾವೆಲ್ಲರೂ ಪ್ರತಿಯೊಬ್ಬರ ಮನೆ ಹಾಗೂ ಮನೆಗಳಿಗೆ ಮುಟ್ಟುವ ರೀತಿಯಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೊಟ್ಟಿರ್ತಕ್ಕಂಥ ಯೋಜನೆಗಳನ್ನ ಮುಟ್ಟಿಸುವ ಕೆಲಸ ಮಾಡಿ ನಿಮ್ಮ ನಿಮ್ಮ ಬೂತ್ಗಳಲ್ಲಿ ಮುನ್ನೂರ ಎಪ್ಪತ್ತು ಲೀಡ್ ಕೊಡೋದ್ರ ಮುಖಾಂತರ ಒಂದು ಸಂಕಲ್ಪ ಮಾಡಿದೀವಿ ವಿಜಯಪುರದಿಂದ. ಹೋದ ಬಾರಿ ಎರಡು ಲಕ್ಷ ಐವತ್ತೆಂಟು ಸಾವಿರ ಮತಗಳಿಂದ ಇಲ್ಲಿ ಲೋಕಸಭಾ ಸದಸ್ಯರನ್ನು ನಾವು ಕಳಿಸಿದೀವಿ.
ಆದ್ರೆ ನಾವೆಲ್ಲರೂ ಸಂಕಲ್ಪ ಮಾಡೋಣ, ಈ ಬಾರಿ ಮೂರು ಲಕ್ಷ ಎಪ್ಪತ್ತು ಸಾವಿರ ಓಟುಗಳಿಂದ ಲೋಕಸಭಾ ಸದಸ್ಯರನ್ನು ಗೆಲ್ಲಿಸಿ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಕೈ ಬಲಪಡಿಸೋಣ ಅಂತ ಹೇಳ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ಒಂದಿಷ್ಟು ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
ವಿವೇಕಣ್ಣ ಡೆಬ್ಬಿ ಅವರಿಗೆ ಧನ್ಯವಾದಗಳು. ಈಗ ವಾರ್ಡ್ ನಂಬರ್ ಆರ್ನ ಜನಪ್ರಿಯ ಮಹಾನಗರ ಪಾಲಿಕೆ ಸದಸ್ಯರಾಗಿರುವಂತ ಮಳಗೋಡ್ ಪಾಟೀಲ್ ತಮ್ಮನ್ನೆಲ್ಲರೂ ಉದ್ದೇಶಿಸಿ ಮಾತಾಡಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರಿಗೆ.